Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಆರೋಗ್ಯದ ಸಲಹೆ ನೀಡಲಿಕ್ಕೆ ಬಂದಿದ್ದೇನೆ. ಅದು ಯಾವುದರ ಬಗ್ಗೆ ಅಂದರೆ ಕ್ಯಾನ್ಸರ್ನ ಬಗ್ಗೆ. ಕ್ಯಾನ್ಸರ್ ಹೇಗೆ ಬರುತ್ತೆ, ಯಾವುದ ಒಂದು ಲಕ್ಷಣ ಕ್ಯಾನ್ಸರ್ ನಮಗೆ ಬಂದಿತ್ತು ಅಂದರೆ ನಮ್ಮಲ್ಲಿ ಯಾವ ಒಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಮ್ಯಾಕ್ಸಿಮಮ್ ಜನರು ಈಗ ಪ್ರೆಸೆಂಟ್ ಜನ್ರೇಷನಲ್ಲಿ ಕೆಲವೊಂದು ಮಹಿಳೆಯರು ಕೂಡ ಡ್ರಿಂಕ್ಸ್ ಮಾಡೋದಾಯಿತು, ತಂಬಾಕು ತಿನ್ನೋದಾಯಿತು, ಮಹಿಳೆಯರು ಕೂಡ ಮಾಡ್ತಿದ್ದಾರೆ ಇವಾಗ. ಅದರಲ್ಲೂ ತುಂಬ ಜನ ಪುರುಷರು ಹೆಚ್ಚಾಗಿ ತಂಬಾಕು ಸೇವನೆ ಆಯಿತು, ಡ್ರಿಂಕ್ಸ್ ಮಾಡೋದಾಯಿತು, ಪಾನ್ ಮಸಾಲ, ಗುಟ್ಕಾ ಇಂಥವೆ ಈ ಥರ ಎಲ್ಲ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಇರೋದ್ರಿಂದ ತುಂಬ ಜನ ಮಹಿಳೆಯರು ಮತ್ತು ಪುರುಷರಿಗೆ ಕಾಣಿಸ್ಕೊಳ್ಳೋದಿರೋ ಕಾಮನ್ ಸಮಸ್ಯೆ ಅಂದರೆ ಕ್ಯಾನ್ಸರ್ ಸಮಸ್ಯೆ ಫ್ರೆಂಡ್ಸ್. ಆ ಕ್ಯಾನ್ಸರ್ನ ಲಕ್ಷಣಗಳು ಹೇಗಿರುತ್ತೆ, ಕ್ಯಾನ್ಸರ್ನ ಲಕ್ಷಣಗಳು ನಮ್ಮ ದೇಹದಲ್ಲಿ ಇತ್ತು ಅಂದರೆ ನಮಗೆ ಯಾವೆಲ್ಲ ಒಂದು ಸಿಮ್ಟಮ್ಸ್ ನಮಗೆ ತೋರಿಸುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಯಾವ ಒಂದು ಮಾಹಿತಿ ಅಂತ ಗೊತ್ತಾಗುತ್ತೆ. ಈ ಥರ ಏನಾದರೂ ನಿಮ್ಮ ದೇಹದಲ್ಲಿ ಬದಲಾವಣೆಗಳಾಗಲಿ, ಈ ಥರ ಸಿಮ್ಟಮ್ಸ್ ಏನಾದರೂ ಕಾಣಿಸ್ಕೊಳ್ತು ಅಂದರೆ ನೀವು ತಕ್ಷಣಕ್ಕೆ ಡಾಕ್ಟರ್ನ ಸಂಪರ್ಕಿಸುವುದು ಉತ್ತಮ ಫ್ರೆಂಡ್ಸ್. ಅವು ಯಾವ ಒಂದು ಸಿಮ್ಟಮ್ಸ್ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೇನೆ ಫ್ರೆಂಡ್ಸ್. ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಮತ್ತೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ.
ತಂಬಾಕು ಅಗಿಯುವವರು ಎಂದಿಗೂ ನಿರ್ಲಕ್ಷಿಸಬಾರದ ಬಾಯಿಯ ಕ್ಯಾನ್ಸರ್ನ ಆರಂಭಿಕ ಲಕ್ಷಣಗಳು ಇಲ್ಲಿವೆ, ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಗುಣವಾಗದ ಹುಣ್ಣುಗಳು. ಬಾಯಿಯಲ್ಲಿ ಇರುವ ಹುಣ್ಣುಗಳು 2 ವಾರದವರೆಗೂ ಗುಣವಾಗದೇ ಇದ್ದರೆ ಅದು ಗಂಭೀರ ಸಮಸ್ಯೆಗೆ ಕಾರಣವಾಗಬಹುದು. ಮಚ್ಚೆಗಳು. ಒಸಡುಗಳು, ನಾಲಿಗೆ ಅಥವಾ ಕೆನ್ನೆಯ ಒಳಭಾಗದಲ್ಲಿ ಕಾಣಿಸುವ ಕೆಂಪು ಅಥವಾ ಬಿಳಿ ಮಚ್ಚೆಗಳು ಕ್ಯಾನ್ಸರ್ನ ಲಕ್ಷಣಗಳಾಗಿರಬಹುದು. ನಿರಂತರ ಗಂಟಲು ನೋವು. ವಾಸಿಯಾಗದ ಗಂಟಲು ನೋವು ಅಥವಾ ಗಂಟಲಲ್ಲಿ ಒರಟುತನದ ಅಥವಾ ದನಿಯಲ್ಲಿ ಬದಲಾವಣೆ ಒಂದು ಲಕ್ಷಣವಾಗಿರಬಹುದು. ಗೆಡ್ಡೆಗಳು. ಕೆನ್ನೆ ಅಥವಾ ನಾಲಿಗೆಯಲ್ಲಿ ಅಥವಾ ಬಾಯಿಯ ಯಾವುದೇ ಪ್ರದೇಶದಲ್ಲಿ ಗೆಡ್ಡೆ ಅಥವಾ ಚರ್ಮ ದಪ್ಪವಾದಂತೆ ಅನಿಸುವುದು ಕ್ಯಾನ್ಸರ್ನ ಲಕ್ಷಣಗಳಾಗಿರಬಹುದು. ಅಗಿಯಲು ನುಂಗಲು ಕಷ್ಟ. ಆಹಾರವನ್ನು ಅಗಿಯುವಾಗ ಅಥವಾ ನುಂಗುವಾಗ ನೋವು ಅಥವಾ ತೊಂದರೆ ಬಾಯಿಯ ಕ್ಯಾನ್ಸರ್ನ ಸೂಚಕವಾಗಿರಬಹುದು. ಕಿವಿಯ ನೋವು. ವಿಶೇಷವಾಗಿ ಕಿವಿಯ ಸೋಂಕಿಗೆ ಸಂಬಂಧಿಸಿದರೆ ನಿರಂತರ ಕಿವಿ ನೋವು ಕೂಡ ಬಾಯಿಯ ಕ್ಯಾನ್ಸರ್ನ ಎಚ್ಚರಿಕೆಯ ಸಂಕೇತವಾಗಿರಬಹುದು. ಹಲ್ಲುಗಳು ಸಡಿಲವಾಗುವುದು. ನಿಮ್ಮ ಹಲ್ಲುಗಳಲ್ಲಿನ ಬದಲಾವಣೆ, ಉದಾಹರಣೆಗೆ ಹಲ್ಲುಗಳು ಸಡಿಲವಾಗುವುದು ಅಥವಾ ಸರಿಯಾಗಿ ಹೊಂದಿಕೊಳ್ಳದಿರುವುದು ಒಂದು ಸಂಕೇತವಾಗಿರಬಹುದು. ಈ ಥರ ಏನಾದರೂ ಕಂಡುಬಂದಲ್ಲಿ ಡಾಕ್ಟರನ್ನು ಸಂಪರ್ಕಿಸುವುದು ಉತ್ತಮ. ಸಣ್ಣ ಆಗುವುದು. ಹೇಳಲಾಗದೇ ಇರುವಷ್ಟು ಗಮನಾರ್ಹವಾದ ತೂಕ ನಷ್ಟ ಬಾಯಿಯ ಕ್ಯಾನ್ಸರ್ಗೆ ಸಂಬಂಧಿಸಿರಬಹುದು. ಊತ. ಕುತ್ತಿಗೆ ಅಥವಾ ದವಡೆಯಲ್ಲಿ ಊತ, ವಿಶೇಷವಾಗಿ ಅದು ನಿರಂತರವಾಗಿದ್ದರೆ
ಬಾಯಿಯ ಕ್ಯಾನ್ಸರ್ನ ಒಂದು ಲಕ್ಷಣವಾಗಿರಬಹುದು ಫ್ರೆಂಡ್ಸ್.
ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಕ್ಯಾನ್ಸರ್ನ ಸಿಮ್ಟಮ್ಸ್ಗಳು ಹೇಗಿರುತ್ತೆ. ಸೊ ಅದು ಲಕ್ಷಣಗಳು ನಮ್ಮ ಬಾಡಿಯಲ್ಲಿ ಕಾಣಿಸ್ಕೊಳ್ತಂದರೆ ನಮ್ಮ ದೇಹದಲ್ಲಿ ಯಾವೆಲ್ಲ ಒಂದು ಚೇಂಜಸ್ಗೆ ಯಾವೆಲ್ಲ ಒಂದು ಬದಲಾವಣೆಗಳಾಗುತ್ತಂತ ನೋಡ್ಕೊಂಡು ಬಂದ್ರಿ ಅಲ್ವಾ. ಸೊ ಈ ಥರ ಏನಾದರೂ ಚೇಂಜಸ್ ನಿಮ್ಮಲ್ಲಿ ಆಗ್ತಾಯಿತ್ತು ಅಂತಂದರೆ ತಕ್ಷಣಕ್ಕೆ ಡಾಕ್ಟರ್ನ ಸಲಹೆ ತಗೊಳ್ಳೋದು ಉತ್ತಮ ಫ್ರೆಂಡ್ಸ್, ಓಕೆನಾ.